ಸಾಹೇಬ್ರಿಗಿಂತ ಸ್ವಲ್ಪ ಜಾಸ್ತಿ.
ಜಾಸ್ತಿ.
ಜಾಸ್ತಿನಾ?
ವಾಸ್ತು ಪಾಸ್ತು ಎಲ್ಲ ಇವರು.
ಇದು ಸಾಹೇಬ್ರು ಭಾಳ.
ಸಾಹೇಬ್ರು ಹತ್ತಾರೆ ತೊಂಬತ್ತು.
ಅದೇ ಜನಗಳು ಇದ್ರ ಹಿಂಸೆ ಅಂತ.
ಇಲ್ಲ, ಕಂಪ್ಲೀಟ್ ಇದ್ದಿಲ್ಲ.
ಕಾಸಿಗೆ ಹೋಗ್ತಿಲ್ವಲ್ಲ, ಅಲ್ಲವೇ ಹಂಗೆ.
ಸಾಹೇಬ್ರ ಸಾಹೇಬರು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದಂಥ ನಮ್ಮ ಸಾಹೇಬ್ರ ಎಪ್ಪತ್ತೇಳನೇ ವರ್ಷದ ಹುಟ್ಟಿದ ದಿನವನ್ನು ಇವತ್ತು ನಾವು ತಾಯಿ ಮಸಣಿಕಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋದ್ರ ಮುಖಾಂತರ ಅವರಿಗೆ ಆರೋಗ್ಯ ಮತ್ತು ಇನ್ನೂ ಹೆಚ್ಚಿನ ಅಧಿಕಾರವನ್ನು ತಾಯಿ ಕರುಣಿಸಲಿ ಕನ್ನಮಾಡಂಬ ಮತ್ತು ಮಸಣಿಕಮ್ಮ ಅನ್ನುವ ಪ್ರಾರ್ಥನೆಯನ್ನು ಮಾಡಿ, ಎಲ್ಲ ನಮ್ಮ ಸಾಹೇಬ್ರ ಎಲ್ಲ ಅಭಿಮಾನಿ ವೃಂದದವರು ಎಲ್ಲರೂ ಸೇರಿ ಮತ್ತೆ ನಮ್ಮ ಸಾಹೇಬ್ರ ಸುಪುತ್ರರಾದಂಥ ನಿತಿನ್ ಸಾಹೇಬ್ರ ಒಂದು ಮುಖಂಡತ್ವದಲ್ಲಿ ಇವತ್ತು ದೇವಸ್ಥಾನದಲ್ಲಿ ನಾವೆಲ್ಲರೂ ಅರ್ಚನೆಯನ್ನು ಮಾಡಿಸಿ, ಪ್ರಸಾದವನ್ನು ವಿನಿಯೋಗ ಮಾಡಿಸಿ, ಮತ್ತೆ ಇಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಿಸುವ ಮೂಲಕ ನಮ್ಮ ಸಾಹೇಬ್ರ ಹುಟ್ಟುಹಬ್ಬವನ್ನು ಇವತ್ತು ಒಂದು ಅರ್ಥಪೂರ್ಣವಾದ ರೀತಿಯಲ್ಲಿ ನಾವು ಆಚರಿಸಿದ್ದೇವೆ. ಇದೇ ರೀತಿ ತಾಯಿ ಮಸಣಿಕಮ್ಮ ಮತ್ತೆ ಕನ್ನಮಾಡಂಬ ಈ ತಾಯಂದ್ರು ನಮ್ಮ ಸಾಹೇಬರಿಗೆ ಅತಿ ಹೆಚ್ಚಿನ ಆರೋಗ್ಯ ಮತ್ತೆ ಅಧಿಕಾರವನ್ನು ಕರುಣಿಸಲಿ. ನಮ್ಮ ತಾಲೂಕಿನ ಜನತೆ ಬಗ್ಗೆ ಇರುವಂಥ ಅವರ ಅಭಿಮಾನ ಇನ್ನೂ ಬಹಳಷ್ಟು ವರ್ಷಗಳ ಕಾಲ ನಮ್ಮ ಸ- ತಾಲೂಕಿನ ಸೇವೆಯನ್ನು ಅವರು ಸಮರ್ಪಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ. ಇವತ್ತು ಮೊದಲನೇದಾಗಿ ನಾನು ನಮ್ಮ ತಂದೆಯವರಿಗೆ ಈ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಆ, ಈ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಕಾರ್ಯಕರ್ತರು ಎಲ್ಲರೂ ಆಗಮಿಸಿ ನಮ್ಮ ತಂದೆಯವರಿಗೆ ಶುಭ ಹಾರೈಸಿದ್ದಕ್ಕೆ ನಮ್ಮ ತಾಲೂಕಿನ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ. ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ಈಗ ನಮ್ಮ ತಾಲೂಕು ಸುದೀರ್ಘವಾಗಿ ನಲವತ್ತು ವರ್ಷಗಳಿಂದ ನಮ್ಮ ತಾಲೂಕಿನ ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ತಂದೆಯವರಿಗೆ ಇನ್ನೂ ದೇವರು ಹೆಚ್ಚಿನ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ಮುಂದಿನ ದಿನಗಳಲ್ಲಿ ಈ ತಾಲೂಕನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡೋ ಶಕ್ತಿಯ ಭಗವಂತ ಕೊಡ್ಲಿ ಅಂತ ಆ, ಭಗವಂತನ ಕೇಳ್ಕೊಳ್ತೇನೆ.